ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ Basava Yogashrama, Basava betta, ಕಪ್ಪತಗುಡ್ಡ, ಕಡಕೋಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮೊಟ್ಟ ಮೊದಲ ದಿನ ಶಿವಯೋಗ ಕಾರ್ಯಕ್ರಮಕ್ಕೆ ಹೂವಿನ ತಯಾರಿ ನಡೀತಾ ಇದೆ. ಶಿವಯೋಗ ಕಾರ್ಯಕ್ರಮಕ್ಕೆ ಮಾತಾಜಿಯವರು ತಯಾರಾಗಿದ್ದಾರೆ. ಮಾತಾಜಿಯವರು ಇವರು ಕೂಡ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಶಿವಯೋಗ ಕಾರ್ಯಕ್ರಮಕ್ಕೆ ವೇದಿಕೆ ಸಿದ್ಧತೆ ಆಗಿದೆ. ಪ್ರಸಾದ ವ್ಯವಸ್ಥೆ ನಡೀತಾ ಇದೆ. ಪ್ರಸಾದ ವ್ಯವಸ್ಥೆಗೆ ಕಡಕೋಳ ಸದ್ಭಕ್ತರು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಪ್ರಸಾದ ವ್ಯವಸ್ಥೆಗೆ ಸಿರಿಧಾನ್ಯದ ಪ್ರಸಾದ ವ್ಯವಸ್ಥೆ ತಯಾರಾಗ್ತಾ ಇದೆ. ಮಾಂತೇಶ್ ಹಾಗೂ ಮಂಜುನಾಥಣ್ಣನವರು ಮಾಡಳ್ಳಿಯಿಂದ ಬಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಬನ್ನಿ ಶರಣಾರ್ಥಿ ಅಪ್ಪರೇ. ಮಾಡಳ್ಳಿ ಜಲ್ಲಿಗೇರಿಯಿಂದ ಈ ಆಶ್ರಮಕ್ಕೆ ನಾಟಿ ಹಸುಗಳನ್ನು ಕೊಟ್ಟಿರುವಂಥ ಬಾಬಣ್ಣ ಲಂಬಾಣಿಯವರು ಜಾತ್ರೆಗೆ ಆಗಮಿಸಿದ್ದಾರೆ. ಶರಣು ಶರಣಾರ್ಥಿ. ಬನ್ನಿ. ಸಾಯಂಕಾಲ ತೇರು ವಚನ ರಥೋತ್ಸವ ಇದೆ. ತೇರು ಕೂಡ ರೆಡಿಯಾಗಿದೆ. ಶಿವಯೋಗ ಕಾರ್ಯಕ್ರಮ ನಡೆದ ನಂತರ ವೇದಿಕೆ ಕಾರ್ಯಕ್ರಮ ಸಿದ್ಧತೆ ಆಗಿದೆ. ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ಆಗಮಿಸಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ವೇದಿಕೆ ಸಿದ್ಧತೆ ನಡೀತಾ ಇದೆ. ತಾವೆಲ್ಲರೂ Basava Yogashrama, Basava betta, ಬಸವ ಆರೋಗ್ಯ ಜಾತ್ರೆಗೆ ಆಗಮಿಸಿ ತಾವು ಭೇಟಿ ಕೊಡಿ. ನಿಮ್ಮವರನ್ನು ಕರೆತನ್ನಿ, ಬಸವ ಕೃಪೆಗೆ ಪಾತ್ರರಾಗಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಧ್ವಜಾರೋಹಣಕ್ಕೆ ಧ್ವಜದ ಕಂಬ ಸಿದ್ಧತೆ ಆಗಿದೆ. ನಂತರ ಗದ್ದಿಗೆ ಪೂಜೆ, ನಂತರ ಪ್ರಸಾದ ವ್ಯವಸ್ಥೆ. ಆರ್.